ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಾಗ ಸಣ್ಣದಾಗೆ ಯಾವ ರೀತಿ piping ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತೀನಿ ನಿಮ್ಗೆ. ನಾರ್ಮಲ್ ಮಾಡಿರ್ತೀರಿ, ಥ್ರೆಡ್ piping ಮಾಡಿರ್ತೀರಿ, ಈ ಥರ ಸಣ್ಣದಾಗೆ ಯಾವ ರೀತಿ ಮಾಡ್ಬೇಕು ಅನ್ನೋದು ಕ್ವಿಕ್ ಆಗಿ ಹೇಳ್ಕೊಡ್ತೀನಿ. ಒಳಗೂ ನಿಮ್ಗೆ ಒಂಚೂರು ಮಾರ್ಜಿನ್ನು ಕಾಣಿಸಂಗಿಲ್ಲ, ಕಚ್ಚಾ ಅನ್ನೋಂಥದ್ದು ಏನೂ ಕಾಣಿಸಂಗಿಲ್ಲ. ಈ ರೀತಿ ಯಾವ ರೀತಿ ಮಾಡ್ಬೇಕನ್ನೋದು ಹೇಳ್ಕೊಡ್ತೀನಿ. ಈ ರೀತಿ piping ಯಾವ ರೀತಿ ಮಾಡ್ಬೇಕನ್ನೋದು ಹೇಳ್ಕೊಡ್ತೀನಿ ನಿಮ್ಗೆ. ಕೊನೆವರೆಗೂ ವಿಡಿಯೋ ನೋಡ್ರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊರಿ. piping ಮಾಡೋ ಮೆಥಡ್ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಕೊನೆವರೆಗೂ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಬರಿಗೆ ಶುರು ಮಾಡೋನು ಹೆಂಗೆ ಮಾಡೋದು ಅಂತ ಹೇಳಿ. ಮೊದಲಿಗೆನ ಈ ಥರ ಕ್ರಾಸ್ ಪೀಸ್ ತಗೋರಿ. ನಾ ಒಂದು ಮೂರು ಪೀಸ್ ತೊಗೊಂಡೀನಿ. ನೀವು ಭಾಳ ಉದ್ದಿದ್ರೆ ಎರಡು ತಗೋರಿ, ಸ್ವಲ್ಪ ಬಟ್ಟೆ ಕಡಿಮೆ ಇತ್ತಂದ್ರೆ ಮೂರು ಪೀಸ್ ತಗೋರಿ, ಜೋಡಿಸ್ಕೋರಿ. ಈ ಥರ ಕ್ರಾಸ್ ಮ್ಯಾಗ ಇಟ್ಟ ಜೋಡಿಸ್ಕೋಬೇಕು. ನಾನು ಅದು ಬ್ಲೌಸಿಗೆ ಅಪೋಸಿಟ್ ಇದು ಯಾವುದು ಬಾರ್ಡ್ರ್ ಕಲರ್ ತೊಗೊಂಡೀನಿ ನಾನು. ಈ ಥರ ನಾವು ಇಟ್ಕೊಂಡ ಲಾಕ್ ಮಾಡ್ಕೊಂಡು ಸ್ಟಿಚ್ ಹಾಕೊಳ್ಳೋಣ. ಫಸ್ಟಿಗೇನೋ ಲಾಕ್ ಮಾಡ್ಕೋರಿ, ಆಮೇಲೆ ಈ ಕಡೆನೂ ಲಾಕ್ ಮಾಡ್ಕೋರಿ. ಅದು piping ಮಾಡೋತ್ನ್ಯಾಗ ನಿಮಗೆ ಬಿಚ್ಚು ಚಾನ್ಸ್ ಇರ್ತೈತಿ ಸ್ಟಿಚ್ಚ. ಈ ಥರ ನಾವು ಎರಡು ಪೀ ಮೂರು ಪೀಸ್ನು ಜೋಡಿಸ್ಕೊಂಡ್ಬಿಡೋನು. ಈ ಥರ ಕ್ರಾಸ್ ಮ್ಯಾಗ ಜೋಡಿಸ್ಕೋಬೇಕು ನೀವು. ಸೀದಾ ಜೋಡಿಸೋದ್ರಿಂದ ನಿಮ್ಗೆ ಒಂದು ಕಡೆನ ನಿಮ್ಗೆ ಅದು piping ಮಾಡಿದಾಗ ದಪ್ಪ ಬರ್ತೈತೆ ಅದು ಒಂದು ಕಡೆ. ಅದಕ್ಕಾಗಿ ಈ ಥರ ಕ್ರಾಸ್ ಜೋಡಿಸೋದ್ರಿಂದ ನಿಮ್ಗೆ ಕರೆಕ್ಟಾಗೇನ ಬರ್ತೈತೆ ಅದು. ಈ ಥರ ಮಾಡ್ಕೊಂಡ ಈಗ ಕಟ್ ಮಾಡ್ಕೊಳ್ಳೋಣ ಇದನ್ನು. ಈ ಥರ ನೀಟಾಗಿ ಕಟ್ ಮಾಡ್ಕೋರಿ. ಸ್ವಲ್ಪ ಮಾರ್ಜಿನ್ ಬಿಟ್ಟು ಕಟ್ ಮಾಡ್ಕೋಬೇಕು. ಇವಾಗ ಇದನ್ನು ನಾವೇನು ಜಾಯಿಂಟ್ ಹಾಕಿರ್ತೀವಲ್ಲ ಅದು ಆ ಕಡೆಯಿಂದ ಆ ಕಡೆ ಮಾಡ್ಕೋಬೇಕು, ಈ ಕಡೆಯಿಂದ ಈ ಕಡೆ ಹಿಂಗೆ ಅನ್ಬೇಕು ಅದನ್ನು. ಈ ಥರ ಏನು ನೋಡಾಕತ್ತಿರಲ್ಲ ಈ ಥರ ಮಾಡ್ಕೋರಿ. ಎರಡೂ ಸೇಮ್ ಹಂಗೆ ಮಾಡ್ಕೊಳ್ಳೋಣ ನಾವು. piping ಒಳಗೂ ನಾನಾ ಥರ ಇರ್ತಾವು, ನಿಮಗೆ ಯಾವ್ದು ಇಷ್ಟ ಐತಿ ನಂಗೆ ಕಮೆಂಟ್ ಮಾಡಿ ಹೇಳ್ರಿ, ಯಾವ ಥರ ನೀವು ಕಟ್ತೀರ ಅಂತ ಹೇಳಿ. ಇವಾಗ ಬ್ಲೌಸ್ ರೆಡಿ ಆಗೈತಲ್ಲ, ಇದಕ್ಕೆ ಇನ್ನು ಸ್ಲೀವ್ಸ್ ಅದು ಹಾಕಿ ರೆಡಿ ಮಾಡಿಲ್ಲ. piping ಹಾಕಿ ಆಮೇಲೆ ಸ್ಲೀವ್ಸ್ ಹಾಕ್ಬೇಕು ಇದಕ್ಕೆ. ಈಗ ಈ ಥರ ಇರ್ತದಲ್ಲ, ನೀವು ಈ ಥರನೂ ಇಟ್ಟು ಹಚ್ಕೋಬೋದು. ಫಸ್ಟ್ ಎಲ್ಲ ಕರೆಕ್ಟಾಗಿ ನೀಟಾಗಿ ಕಟ್ ಮಾಡ್ಕೋಬೇಕು ನೀವು ಶೇಪ್ ಎಲ್ಲ. ಆಲ್ರೆಡಿ ನಾನು ಮಾಡ್ಕೊಂಡೀನಿ. ಇದನ್ನು ಈ ಥರನೂ ಇಟ್ಟು ನೀವು ಹಚ್ಕೋಬೋದು. ಉಲ್ಟಾ ಇಟ್ಕೊಂಡಿಲ್ಲ ನಾ ಏನ ಲೈನಿಂಗ್ ಮ್ಯಾಲ ಮಾಡಿ ಆ ಥರನೂ ಇಟ್ಟ ನೀವು ಕೆಳಗಿಟ್ಟು ಹಚ್ಕೋಬೇಕು. ಈ ಥರ ಹಚ್ಕೋಬೇಕಂದ್ರೆ ಇಲ್ಲ ನಿಮ್ಗೆ ಈ ಥರ ಕನ್ಫ್ಯೂಸ್ ಆಕೈತಂದ್ರೆ ನಿಮ್ಗೆ ಸೀದಾ ಇಟ್ಟ ತೋರಿಸ್ತೇನೆ ನಾನು. ಇದನ್ನು ಈ ಥರ ಕೆಳಗಿಟ್ಟು ಹಚ್ಕೋಬೇಕಾಕತಿ. ಈ ಥರ ಹಚ್ಕೋಬೇಕಾದ್ರೆ ಫಸ್ಟಿಗೆನ ಬೇಡಪ್ಪ ನಿಮ್ಗೆ ಹಂಗಂದ್ರೆ ಈ ಥರನ ಇಟ್ಟು ಹಚ್ಕೊಳ್ಳಿ ನಾವು. ಫಸ್ಟ್ ನಾವು ಮ್ಯಾಲಿಂದನ ಹಚ್ಕೊಳ್ಳು. ಈ ಬ್ಲೌಸ್ ಸೀದಾ ಇಟ್ಕೊಂಡಿನಿ, ಆಮೇಲೆ ಈ piping ಮಾಡ್ಕೊಳ್ಳೋದು ನಾನು ಉಲ್ಟಾ ಇಟ್ಕೊಂಡು ಹಚ್ಕೋತೀನಿ ಈಗ ಮ್ಯಾಲ. ಈ ಥರ ಇಟ್ಕೋರಿ. ಇದನ್ನು ಇಟ್ಕೊಂಡ piping ಏನೈತಿ ಮ್ಯಾಲ ಹಾಕೊಳ್ಳೋಣ. ಈಗ ಇದೇನೈತಲ್ಲ ಉಲ್ಟಾ ಐತಲ್ಲ ಇದು, ಇದನ್ನು ಉಲ್ಟಾ ಇರೋದು ಮ್ಯಾಲ ಮಾಡಿ ನಾವು ಹಚ್ಕೋಬೇಕಾಕತಿ.
ಈ ಥರ ಕರೆಕ್ಟಾಗಿ ನೀಟಂಗೆ ಇದೆಲ್ಲ ತೆಗೀರಿ, ಎಡ್ಜಸ್ ಎಲ್ಲ ತೆಗೆದ ಫಸ್ಟಿಗೆ ನೀವು ಒಂದು ಕಾಲು ಇಂಚ್ ಅಥವಾ ಅರ್ಧ ಇಂಚ್ ಬಿಟ್ಕೊಂಡು ಪೈಪಿಂಗ್ ಪಟ್ಟಿ ಬಿಡ್ಬೇಕು ಜಾಸ್ತಿ, ಅದನ್ನು ಬಿಟ್ಟು ಈ ಈ ಥರ ನೀವು ಒಂದು ಕಾಲು ಇಂಚಿಗೆ ಸ್ಟಿಚ್ ಮಾಡ್ಕೋಬೇಕು. ಕಾಲು ಇಂಚ್ ಮಾರ್ಜಿನ್ ಬಿಟ್ಕೊಂಡಿರ್ತೀವಲ್ಲ ನಾವು, ಆ ಕಾಲು ಇಂಚಿಗೆನ ನಾವು ಸ್ಟಿಚ್ ಮಾಡ್ಕೋಬೇಕು. ನೀಟಂಗೆ ನೋಡ್ರಿ ಅದು ಹೆಂಗೆ ಸೇಪ್ ಹೊಳ್ದತ್ಲ ಅದೇ ಥರನ ಇಟ್ಟ ನೀಟಂಗೆ ಸ್ಟಿಚ್ ಮಾಡ್ಕೋರಿ. ಈಸಿ ಮೆಥಡ್ನಾಗೂ ನಿಮ್ಗೆ ತೋರ್ಸಿ ನಾ ಈಗಾಗಲೇ ಯಾವ ರೀತಿ ಪೈಪಿಂಗ್ ಮಾಡ್ಬೇಕು ಅನ್ನೋದು ನನ್ನ ಚಾನಲ್ ಒಳಗೆ ಚೆಕ್ ಮಾಡ್ಕೋರಿ. ಎರಡು ಮೂರು ಥರ ತೋರ್ಸಿನ ನಾ ಈಗ ನನ್ನ ಚಾನಲ್ ಒಳಗೆ ಚೆಕ್ ಮಾಡ್ಕೊಂಡ್ರೆ ನಿಮಗೆ ಸಿಗ್ತಾವು. ಈ ಥರ ನೀಟಾಗಿ ನೋಡ್ರಿ, ಸ್ಟೇಟ್ ಹಂಗಿದ್ದಾಗ ನೀವು ಸ್ಟೇಟೇ ಬರಬೇಕು. ಕರ್ವ್ ಇದ್ದಲ್ಲಿ ಸ್ವಲ್ಪ ಕರ್ವ್ ಮಾಡ್ಕೋರಿ. ಆ ಕಡೆ ಈ ಕಡೆ ಮಾಡೋದ್ರಿಂದ ಪೈಪಿಂಗ್ ನೀಟಾಗಿ ಇರಂಗಿಲ್ಲ. ನಿಮಗೆ ದಾರದ ಗತೆ ಕಾಣಿಸ್ಬೇಕಂದ್ರೆ, ಥ್ರೆಡ್ ಪೈಪಿಂಗ್ ಗತೆ ಕಾಣಿಸ್ಬೇಕಂದ್ರೆ ನೀವು ಸ್ಟೇಟ್ ಹಂಗೆ ಸ್ಟಿಚ್ ಮಾಡ್ಕೋಬೇಕು ಫಸ್ಟನ. ಎಷ್ಟು ಸ್ಟೇಟ್ ಹಂಗೆ ನೀವು ನೀಟಂಗೆ ಸ್ಟಿಚ್ ಮಾಡ್ಕೋತಿರಲ್ಲ, ಪೈಪಿಂಗ್ ಮಾತ್ರ ಅಷ್ಟು ಪರ್ಫೆಕ್ಟ್ ಬರ್ತೈತಿ. ಪೈಪಿಂಗ್ ಏನೈತಿ ಲೂಸ್ ಬಿಡಕ್ಕೆ ಹೋಗ್ಬೇಡ್ರಿ ಪಟ್ಟಿ, ಅದನ್ನು ಅದನ್ನ ಒಂದು ಸ್ವಲ್ಪ ಎಳಿಬೇಕು ನೀವು ಮ್ಯಾಲಿಂದು ಬಟ್ಟೊಳಗೆ ಹಂಗೆ ಎಳ್ಕೋತ ಎಳ್ಕೋತನ ಸ್ಟಿಚ್ ಮಾಡಬೇಕು. ಇಲ್ಲೇ ನಾವು ಜಾಯಿಂಟ್ ಹಾಕೊಂಡಿರ್ತೀವಲ್ಲ, ಜಾಯಿಂಟ್ ಹಾಕೊಂಡಿದ್ದು ನಾವು ಇದನ್ನ ನೀಟಂಗೆ ಆ ಕಡೆ ಆ ಕಡೆ ಇದನ್ನ ಐರನ್ ಮಾಡ್ಕೊಂಡ್ರು ನಡಿತೈತಿ. ಇಲ್ಲಾಂದ್ರೆ ನೀವು ಮಾ ಸ್ಟಿಚ್ ಮಾಡೋತ್ನ್ಯಾಗ ನೀಟಂಗೆ ಈ ಥರ ಹೊಳಸ್ಕೋಬೇಕು. ಆ ಕಡೆ ಆ ಕಡೆನೇ ಮಾಡ್ಕೋರಿ, ಈ ಕಡೆ ಈ ಕಡೆನೇ ಮಾಡ್ಕೋರಿ. ಯಾಕಂದ್ರೆ ಅದನ್ನ ಮಾಡ್ಕೋಲಿಲ್ಲ ಅಂದ್ರೆ ನೀವು ಒಂದೇ ಕಡೆನ ನಿಮ್ಗೆ ದಪ್ಪ ಪೈಪಿಂಗ್ ಏನೈತಿಲ್ಲ ಮ್ಯಾಲ ದಪ್ಪ ಕಾಣಿಸ್ತೈತಿ. ಒಂದು ಅದು ಅದು ಅದೇನು ನಾವು ಜಾಯಿಂಟ್ ಮಾಡ್ಕೊಂಡಿಲ್ಲ ಅಲ್ಲಿ ಎಷ್ಟು ದಪ್ಪವಾಗಿ ಕಾಣಿಸ್ತೈತಿ. ಅದಕ್ಕಾಗಿ ನೀವು ಈ ಥರ ಮಾಡ್ಕೊಳ್ಳೋದ್ರಿಂದ ದಪ್ಪ ಕಾಣಿಸಂಗಿಲ್ಲ. ಈ ಥರ ನೀಟಾಗಿ ಸ್ಟಿಚ್ ಮಾಡ್ಕೋರಿ. ಆಮೇಲೆ ಇದೇನೈತಿ ಶೋಲ್ಡರ್ ಜಾಯಿಂಟ್ ಮಾಡಿಲ್ಲ ನಾವು, ಅದನ್ನು ಬ್ಯಾಕನ್ನ ಹಾಕ್ಬೇಕು, ನೀವು ಹಿಂದನ ಹಾಕ್ಬೇಕು. ಅದನ್ನು ಹಿಂಭಾಗದ ಕಡೆ ತಳ್ಳಬೇಕು. ಅದನ್ನು ತಳ್ಳೆ ಮತ್ತು ಹಂಗೆ ಹಚ್ಕೋರಿ ನೀಟಂಗೆ. ಇಲ್ಲಿನೂ ಜಾಯಿಂಟ್ ಪಟ್ಟಿ ಏನೈತಲ್ಲ ಇದನ್ನು ಸ್ಟ್ರೇಟ್ ಮಾಡ್ಕೊಂಡು ಅದೇ ಥರನ ಯಾವ ಥರ ಮಾಡಿ ನೋಡ್ರಿ ಅದೇ ಥರ ನೀವು ಸ್ಟಿಚ್ ಮಾಡ್ಕೋರಿ. ಜಾಯಿಂಟ್ ಪಟ್ಟಿ ಇರಲಿಲ್ಲ ಅಂದ್ರೆ ನಿಮ್ಗೆ ಬಿಗ್ನರ್ಸ್ಗೆ ಚಲೋ ಅನಿಸುತ್ತೆ ಕಲಿಯಾಕ. ಜಾಯಿಂಟ್ ಹಾಕೋದ್ರಿಂದ ಸ್ವಲ್ಪ ನಿಮ್ಗೆ ಹೊಲಿಬೇಕಾರ ಒಂದು ಸ್ವಲ್ಪ ಕಷ್ಟ ಅನಿಸ್ತೈತಿ. ಈ ಥರ ಈ ಕಡೆ ನಾನೊಂದು ಕಾಲು ಇಂಚ್ ಬಿಟ್ಕೊಂಡು ನಾ ಕಟ್ ಮಾಡ್ಕೊಂಡೇನಿ. ಇದನ್ನೀಗ ಇಲ್ಲೇ ಏನೋ ಇದು ಕೊಡ್ಬೇಕಿಲ್ಲೇ ಲಾಕ್ ಮಾಡ್ಕೋಬೇಕಿಲ್ಲೇ ಸ್ಟಿಚ್. ಈಗ ನೀಟಂಗೆಲ್ಲನೂ ನಾವು ಸ್ವಲ್ಪ ಏನಾರ ನಿಮ್ಮ ಮಾರ್ಜಿನ್ ಜಾಸ್ತಿ ಅನ್ಸಿತ್ತಂದ್ರೆ ಕಟ್ ಮಾಡುವಾಗ ಇದು ಸಾರಿ ಪಟ್ಟಿ ಹಚ್ಚುವಾಗ ಅದನ್ನೆಲ್ಲ ನೀಟಂಗೆ ಕಟ್ ಮಾಡ್ಕೊಂಡ ಕಚ್ ಹಾಕೋಬೇಕು ನೀವು. ಕರ್ವ್ ಇದ್ದಲ್ಲಿ ಕಚ್ ಹಾಕೋರಿ, ಎಕ್ಸ್ಟ್ರಾ ಇದ್ದಲ್ಲೇ ಒಂದು ಸ್ವಲ್ಪ ತೆಗೀರಿ. ಈ ಥರ ಸ್ಟ್ರೇಟ್ ಮಾಡ್ಕೋರಿ ಅದನ್ನು. ಈ ಥರ ಏಕ ಎಲ್ಲಾನು ಚೆಕ್ ಮಾಡ್ಕೊಂಡು ಮಾಡ್ಕೋಬೇಕು. ಇದು ಸೇಮನ ಎಲ್ಲ ಕರ್ವ್ ಇದ್ದಲ್ಲೇ ನೀವೆಲ್ಲ ಕಚ್ ಹಾಕೋಬೇಕಾಕತಿ.
ನೀಟಂಗೆ ನಿಮ್ಮದು ಏನಾರ ಪಟ್ಟಿ ಜಾಸ್ತಿ ಕಡಿಮೆ ಆಗಿತ್ತಂದ್ರೂ ನೀವು ಸ್ಟ್ರೇಟ್ ಮಾಡ್ಕೋಬೋದು ನೀವು. ಈ ಥರ ನೀಟಂಗೆ ಎಲ್ಲ ಕಡೆನೂ ಚೆಕ್ ಮಾಡ್ಕೋರಿ. ಎಲ್ಲನೂ ಕಟ್ ಮಾಡಿದ್ದಾತಲ್ಲ. ಇವಾಗ piping ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೇನೆ ನಿಮಗೆ. ಈ ಥರ ನೀಟಂಗೆ ಕಟ್ ಮಾಡ್ಕೋರಿ ಎಲ್ಲಾನು. ಇಲ್ಲೇ ಕರ್ವ್ ಐತಲ್ಲ, ಇಲ್ಲೇನು ನಾವು ಕಚ್ ಹಾಕೋಬೇಕೀಗ. ಈಗ ಏನೈತಿ, ಇದನ್ನು ಫೋಲ್ಡ್ ಮಾಡೋನು. ಯಾವ ಥರ ಫೋಲ್ಡ್ ಮಾಡ್ತಂತ ನೀಟಾಗಿ ನೋಡ್ಕೋರಿ ಕರೆಕ್ಟಾಗಿ. ಒಂದು ಇಂಚ್ ಅಗಲವಾಗಿ ಪಟ್ಟಿ ತೊಗೊಂಡಿಲ್ಲ ನಾನು. ಈ ಥರ ನಾವು ಕಾಲು ಇಂಚ್ ಹಚ್ಕೊಂಡಿವಿ. ಈಗ ಇಷ್ಟು ಮುಕ್ಕಾಲು ಇಂಚ್ ಉಳ್ದೈತಿ. ಈಗ ಇದನ್ನು ಯಾವ ರೀತಿ ಫೋಲ್ಡ್ ಮಾಡ್ಕೋಬೇಕಂತ ತೋರಿಸ್ತೀನಿ ನಿಮಗೆ. ಒಂದು ಕಾಲು ಇಂಚ್ ಫೋಲ್ಡ್ ಮಾಡ್ಕೋಬೇಕು ನಾವು. ಈ ಥರ ನೀಟಂಗೆ ಕಾಲು ಇಂಚ್ ಫೋಲ್ಡ್ ಮಾಡ್ಕೋಬೇಕು ನೀವು. ಈ ಥರ ಅದು ಒಳಗಿನ ಮಾರ್ಜಿನ್ ಏನೈತಿ ಪಟ್ಟಿ ಕಡೆನ ಬರಬೇಕು. ಪಟ್ಟಿ ಕಡೆ ಹೊಳಸ್ಕೊಂಡು ಅದ್ರ ಮ್ಯಾಲ ಇದನ್ನು ಹೊಳಸ್ಕೋಬೇಕು ನೀವು ನೀಟಂಗೆ. ಈ ಥರ ಹೊಳಸ್ಕೊಂಡು ನಾವು ಸ್ಟಿಚ್ ಹಾಕೋಬೇಕಾಕತ್ ಮ್ಯಾಲ. ಇದು ಒಂದೇ ಸವನ ಇರ್ಬೇಕು ನಿಮ್ಗೆ. ಕಾಲು ಇಂಚ್ ಅಂದ್ರೆ ಕಾಲು ಇಂಚ್ನೇ ಇರಬೇಕು. ಕಾಲು ಇಂಚ್ಕಿಂತ ಮೂರು ಸೆಂಟಿಮೀಟರ್ ಅಂದ್ರೆ ಮೂರು ಸೆಂಟಿಮೀಟರ್ನ ಅಗಲವಾಗಿರಬೇಕು. ನೀವು ಹೊಸ್ದಾಗಿ ಕಲರು ಒಂದು ಮೂರು ಸೆಂಟಿಮೀಟರ್ವರೆಗೂ ಫೋಲ್ಡ್ ಮಾಡ್ಕೊರಿ. ನಾ ಒಂದು ಕಾಲು ಇಂಚ್ ಅಷ್ಟ ಫೋಲ್ಡ್ ಮಾಡ್ಕೊಂಡೀನಿ ನೋಡ್ರಿಲ್ಲೇ. ಎರಡು ಸೆಂಟಿಮೀಟ್ರ್ ಅಷ್ಟ ನಾನು ಫೋಲ್ಡ್ ಮಾಡ್ಕೊಂಡೀನಿ. ನೀವು ಇದೇನು ಗೆರೆ ಕಾಣಿಸ್ತಾವಲ್ಲ ನಿಮ್ಗೆ ಮೂರು, ಅವು ನಾಲ್ಕು ಗೆರೆ ಒಳಗೆ ಮಡಚ್ಕೋರಿ ನೀವು. ಅಂದ್ರೆ ನೀವು ಸ್ಟಾರ್ಟಿಂಗ್ ಕಲಿಯೋರ್ಗು ಸ್ವಲ್ಪ ಇದಾಕೈತಿ ನಿಮ್ಗೆ. ಈ ಥರ ಫೋಲ್ಡ್ ಮಾಡಿ ನಾವು ಇದ್ರ ಮ್ಯಾಗ ಸ್ಟಿಚ್ ಹಾಕೋತ ಬರ್ಬೇಕು. ಈಗ ಒಳಗಿನ ಮಾರ್ಜಿನ್ ಏನೈತಿ ಪಟ್ಟಿ ಕಡೆನೇ ಇರಬೇಕು. ಅದ್ರ ಮೇಲೆ ಇದನ್ನು ಬಟ್ಟೆ ಲಾಕ್ ಮಾಡ್ಕೊಂಡು ಈ ಥರ ನೀವು ಸ್ಟಿಚ್ ಮಾಡ್ಕೋಬೇಕು. ಈ ಥರ ಒಂದ ಸವನ ಕಾಲು ಇಂಚ್ ಏನು ತೊಗೊಂಡಿಲ್ಲ ಅದ ರೀತಿನ ಬರ್ಬೇಕು ನೀವೀಗ. ಈ piping ಮಾಡತ್ತಲ್ಲ ಅದು ಬಟ್ಟೆ ಸ್ವಲ್ಪ ಹಾರ್ಡ್ ಇರ್ತೈತಿ. ಈ ಥರ ನೀವು ನೋಡಿರ್ತೀರಲ್ಲ, ಗೋಲ್ಡನ್ ಆಗಲಿ ಸಿಲ್ವರ್ ಆಗಲಿ, ಆಮೇಲೆ ಈ ಥರ ರೆಡ್ ಗೋಲ್ಡ್ ಆಗಿ ಇರ್ತೈತಲ್ಲ ಬಟ್ಟೆ, ಅದೊಂಚೂರು ಹಾರ್ಡನ ಇರ್ತೈತಿ. ಅದು piping ಮಾಡ್ಬೇಕಾದ್ರೆ ನಿಮ್ಗೆ ಆ ಬಟ್ಟೆಗೂ ಈ ಬಟ್ಟೆಗೂ ಮ್ಯಾಚ್ ಆಗಂಗಿಲ್ಲ. ಹಾಗಾಗಿ ನಾವು ನೋಡ್ಕೊಂಡು ಸ್ಟಿಚ್ ಮಾಡ್ಬೇಕಾಕತಿ. ಈ ಥರ ನೀಟಂಗೆ ಸ್ಟಿಚ್ ಮಾಡ್ಕೋರಿ. ಒಳಗಿಂದ ಏನೈತಿ ನಿಮ್ಮದು ಈ ಬಟ್ಟೆ ಮಾತ್ರ ಈ ಕಡೆನೇ ಇರಬೇಕು, ಅದು ಮಾರ್ಜಿನ್ ಮಾತ್ರ ಪಟ್ಟಿ ಕಡೆನೇ ಇರಬೇಕು. ಅದ್ರ ಮೇಲೆ ಇದನ್ನ ಫೋಲ್ಡ್ ಮಾಡಿ ನೀವು ಸ್ಟಿಚ್ ಮಾಡ್ಕೋಬೇಕು ಈ ಥರ. ಇದನ್ನ ಎಷ್ಟು ಸಾವಕಾಶವಾಗಿ ಕಲಿತೀರಿ ನಿಮ್ಗೆ ಅಷ್ಟು ನೀಟಂಗೆ ಬರ್ತೈತಿ. ಈಗ ಪೂರ್ಣ ನಾವೆಲ್ಲ ಮಡಚ್ಕೊಂಡಿದ್ದಾಗೈತಿ. ಈಗ ಏನು ಮಾಡ್ಬೇಕಪ್ಪ ಅಂದ್ರೆ ಒಳಗಿನ ಮಾರ್ಜಿನ್ ಐತಲ್ಲ, ಈಗ ನೋಡ್ರಿ ಎಷ್ಟು ನೀಟಾಗಿ ಬಂದೈತಿ ಎಲ್ಲಾನು.
ಈಗ ನಾವೇನು ಮಾಡ್ಬೇಕಂದ್ರೆ ಈಗೇನು ನಾವು ಫೋಲ್ಡ್ ಮಾಡ್ಕೊಂಡು ಎಕ್ಸ್ಟ್ರಾ ಬಟ್ಟೆ ಮಿಕ್ಕೈತಲ್ಲ ಅದು, ಇದು ಎಕ್ಸ್ಟ್ರಾ ಬಟ್ಟೆನೂ ಎಲ್ಲ ಕಟ್ ಮಾಡಿ ತೆಗಿಬೇಕು ನಾವು. ಅದನ್ನು ನಾವೇನು ಸ್ಟಿಚ್ ಹಾಕಿವಲ್ಲ, ಸ್ಟಿಚ್ಗೆ ಹಚ್ಚೇನ ನಾವು ಕಟ್ ಮಾಡಿ ತೆಗಿಬೇಕಾಕತಿ ಈ ಥರ ನೀಟಂಗೆ. ಇದನ್ನ ತೆಗಿಬೇಕಾದ್ರೆ ಭಾಳ ಹುಷಾರಿರ್ಬೇಕು, ಯಾಕಂದ್ರೆ ಬಟ್ಟೆ ಕಟ್ ಆಗೋ ಚಾನ್ಸ್ ಇರುತ್ತೆ ಕೆಳಗಿಂದು. ಈ ಥರ ನೀಟಂಗೆ ಕಟ್ ಮಾಡಿ ತೆಗೀರಿ. ಇದನ್ನ ನೀಟಂಗೆ ಕಟ್ ಮಾಡಿ ತಗೋಬೇಕು ಈ ಥರ. ಇದು ಎಕ್ಸ್ಟ್ರಾ ಉಳ್ಕೊಂಡ್ರೆ ನಿಮಗೆ ಫೋಲ್ಡ್ ಮಾಡ್ತಿರಲ್ಲ, ಫೋಲ್ಡ್ ಮಾಡೋತ್ನಾಗ ನಿಮಗೆ ಹೊರಗೆ ಕಾಣಿಸ್ತೈತಿ ಇದು. ಅದಕ್ಕಾಗಿ ನೀವೆಲ್ಲಾನು ತೆಗಿಯಬೇಕು ಇದನ್ನ ನೀಟಂಗೆ. ಎಲ್ಲ ತೆಗ್ದಿದ್ದಾತು. ಈಗ ನಾವು ಇದನ್ನ ಮಾಡೋನು, ಗೋಟ್ ಹಾಕೋನು. ಈಗ ಪೈಪಿಂಗ್ ಯಾವ ರೀತಿ ಕಟ್ತಂತ ಹೇಳಿ ತೋರಿಸ್ತೇನೆ ನಿಮಗೆ. ಈ ಥರ ಏನಿದೆ ಫೋಲ್ಡ್ ಆಗೈತಲ್ಲ, ಈಗ ಇದನ್ನ ವಾಪಸ್ ನಾವು ಫಸ್ಟ್ ಏನು ಬಿಟ್ಟಿವಲ್ಲ ಮಾರ್ಜಿನ, ಅದನ್ನು ಫೋಲ್ಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿ ಆಮೇಲೆ ಇದನ್ನು ಫೋಲ್ಡ್ ಮಾಡ್ಕೋಬೇಕು ನಾವು. ಈ ಥರ ನಿಮ್ಗೆ ಕಾಣಿಸ್ಬೇಕು ನೋಡ್ರಿ, ಈಗ ಸಣ್ಣಂಗೆ ಪೈಪಿಂಗ್ ಕಾಣಿಸ್ಬೇಕು, ಆ ಥರ ಫೋಲ್ಡ್ ಮಾಡ್ಕೋರಿ ನೋಡ್ರಿ. ಈ ಥರ ಫೋಲ್ಡ್ ಮಾಡ್ಕೋರಿ ಕರೆಕ್ಟಾಗಿ. ಇಟ್ಟು ಸಣ್ಣಂಗೆ ಕಾಣ್ಬೇಕು ನಿಮ್ಗೆ. ನಮ್ಗೆ ಇನ್ನೂ ಬ್ಯಾಡಪ್ಪ ಗೋಟ್ ನಿಮಗೆ ಇನ್ನೂ ನಮ್ಗೆ ದಪ್ಪ ಕಾಣಿಸ್ಬೇಕಪ್ಪ ಅಂದ್ರೆ ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಫಸ್ಟ್ ಫೋಲ್ಡಿಂಗ್ ತೋರ್ಸಿಲ್ಲ, ಆ ಫೋಲ್ಡಿಂಗ್ ಒಂದು ಸ್ವಲ್ಪ ಜಾಸ್ತಿ ಫೋಲ್ಡ್ ಮಾಡ್ಕೋರಿ. ಅದನ್ನು ಜಾಸ್ತಿ ಮಾಡ್ಕೊಂಡ್ರೆ ನಿಮಗೆ ದಪ್ಪಗೇನು ಪೈಪಿಂಗ್ ಮಾಡ್ಬೋದು ನೀವು. ಇದಕ್ಕಿನ್ನ ದಪ್ಪಾಗಿನೂ ಮಾಡ್ಕೋಬೋದು. ಅದು ಥ್ರೆಡ್ ಪೈಪಿಂಗ್ ಅತೇನೆ ಕಾಣಿಸ್ತೈತೆ ನಿಮಗೆ ಸೇಮ. ಈ ಥರ ನೀಟಂಗೆ ನಾವು ಸ್ಟಿಚ್ ಹಾಕೋತ ಬರಬೇಕು. ಪೈಪಿಂಗು ಬಟ್ಟೆಗೂ ಮಧ್ಯಾಹ್ನ ಹಾಕ್ಬೇಕು ನಾವು ಸ್ಟಿಚ್ಚ ಕರೆಕ್ಟಾಗಿ. ಇದೊಂದು ಸ್ವಲ್ಪ ಪ್ರಾಕ್ಟೀಸ್ ಬೇಕು ನಿಮ್ಗೆ ಬಿಗ್ನರ್ಸ್ಗೆ. ಆದ್ರೆ ನೀವು ಸಾವಕಾಶ ಹೊಲಿದ್ರಿಂದ ಪ್ರಾಕ್ಟೀಸ್ ಆಗೇ ಆಕೈತೆ ಅದು. ಪೈಪಿಂಗ್ ಮಾಡ್ಬೇಕಾದ್ರೆ ಮಾತ್ರ ಸಾವಕಾಶನ ಮಾಡಬೇಕು. ಈ ಥರ ನೀಟಂಗೆ ಈ ಥರ ಫೋಲ್ಡ್ ಮಾಡ್ಕೋತನ ಒಳಗಿನ ಮಾರ್ಜಿನ್ ನೋಡ್ಕೋತನ ಫೋಲ್ಡ್ ಮಾಡ್ಕೋತ ಬರ್ರಿ. ಈ ಥರ ನೀಟಂಗೆ ಎಲ್ಲಾನು ಪೈಪಿಂಗ್ ಹಾಕಬೇಕು ನೋಡ್ರಿ, ಎಷ್ಟು ನೀಟಂಗೆ ಬರಾಕತೈತಿ. ಇದೇ ಥರ ಸೇಮ್ ಎಲ್ಲಾನು ಫೋಲ್ಡ್ ಮಾಡ್ಕೋತನ ನಾವು ಸ್ವಲ್ಪ ಸ್ವಲ್ಪ ಸ್ಟಿಚ್ ಮಾಡಬೇಕು. ಸಾವಕಾಶವಾಗಿ ತೋರಿಸಿ ನಿಮ್ಗೆ ಅರ್ಥ ಆಗಲಿ ಅಂಥೇಳಿ. ಇದು ಅರ್ಥ ಆಗಿರ್ಲಿಲ್ಲ ಅಂದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ, ಇನ್ನೂ ಅರ್ಥ ಆಗೋ ಥರ ನಿಮ್ಗೆ ತಿಳಿಸಿ ಹೇಳ್ತೇನೆ ನಾನು. ಇದು ಸಾವಕಾಶನ ಕಟ್ಕೋತ ಬರ್ರಿ ಇದನ್ನು. ಹೊಸದಾಗಿ ಯಾರ ನನ್ನ ಚಾನಲ್ ವಿಸಿಟ್ ಮಾಡಾಕತ್ತಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡ್ಕೊರಿ. ನಾ ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ಮೊದಲು ನೋಟಿಫಿಕೇಶನ್ ಬರ್ತೈತಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ಇದನ್ನು ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಹಂಗೆ ನಿಮ್ಗೆ ಯಾರಿಗಾರ ಸ್ಟಿಚಿಂಗದ ಮ್ಯಾಗ ಇಂಟ್ರೆಸ್ಟ್ ಇರ್ತದಲ್ಲ, ಯಾರ ಬಿಗಿನರ್ಸ್ ಇರ್ತಾರಲ್ಲ ಅವ್ರಿಗೂ ಶೇರ್ ಮಾಡಿರಿ, ಹೆಲ್ಪ್ ಆಕತಿ. ಪೈಪಿಂಗ್ ಮಾಡೋದು ಕೆಲವೊಬ್ರಿಗೆ ಭಾಳ ಏನ ಭಾಳ ಇದು ಅನಿಸ್ತಿರ್ತದಲ್ಲ, ಹಂಗಾಗಿ ಭಾಳ ಈಸಿಯಾಗಿ ಹೇಳ್ಕೊಡ್ತೇನೆ ನಾನು. ಈಗ ಇದನ್ನು ನೀಟಂಗೆ ಕಟ್ಕೋತ ಬರಾಕತ್ತೀನಿ ನಾನು. ನೋಡಾಕತ್ತಿರಲ್ಲ ನೀವು ಎಷ್ಟು ನೀಟಂಗೆ ಬರಾಕತ್ತೈತಿ ಅಂತ ಹೇಳಿ. ನೀವು ಎಷ್ಟು ಸಾವಕಾಶವಾಗಿ ಕಟ್ತೀರಿ ಅಷ್ಟು ಸಾವಕಾಶವಾಗೇನ ನೀಟಂಗೆ ಬರ್ತೈತಿ ಅದು. ಈ ಥರ ಎಲ್ಲನೂ ಇದೇ ಥರನ ನಾನು ಕಟ್ತೇನೆ. ಈಗ ಈ ಥರ ನೀವು ಕೈ ಒಳಗೆ ಫೋಲ್ಡ್ ಮಾಡಿ ಹಿಡಿಬೇಕಾದ್ರೂ ಒಂದ ಸಮನ ನೀಟಂಗೆ ಹಿಡ್ಕೋರಿ. ಸ್ಟಿಚಿಂಗ್ನು ಆಚೆ ಈಚೆ ಹಾಕಿರ್ತೈತಿ, ನೋಡ್ಕೊಂಡು ನೋಡ್ಕೊಂಡು ಸಾವಕಾಶನ ಹಾಕೋರಿ, ಸ್ಟ್ರೇಟ್ ಆಗಿನ ಹಾಕೋರಿ. piping ಮಾಡು ಬೀಳಬಾರ್ದು ನಿಮ್ಮ ಸ್ಟಿಚ್ಚ, ಆಮೇಲೆ ಈ ಬಟ್ಟೆ ಮೇಲೂ ಬೀಳಬಾರ್ದು, ಸೆಂಟರ್ನ ಬೀಳ್ಬೇಕದು, ಎರಡಕ್ಕೂ ಮಧ್ಯೆ ಬೀಳ್ಬೇಕದು ಸ್ಟಿಚ್ಚ. ಅರ್ಬಿ ಸ್ವಲ್ಪ ಅದು ಬಟ್ಟೆ ಹಾರ್ಡ್ ಇರೋದ್ರಿಂದ ಈ ಥರ ನಾವು ಮಾಡ್ಕೋಬೇಕಾಕತಿ. ಅದಕ್ಕೂ ಅದಕ್ಕೂ ಮ್ಯಾಚ್ ಆಗಂಗಿಲ್ಲ ಕೆಲವೊಂದು ಸಲ ಬಟ್ಟೆ. ಈ ಥರ ನಾ piping ಬಟ್ಟೆ ಏನು ತಗೋತೀನಿಲ್ಲ, ಅದೊಂಚೂರು ಹಾರ್ಡನ ಇರ್ತೈತಿ. ಈ ಥರ ನೀಟಾಗಿ ನೋಡ್ಕೋತನ piping ಮಾಡ್ಕೋರಿ. ಬೇಕಾದ್ರೆ ಒಂದ್ಸಲ ಹಿಂಗೆ ಟ್ರೈ ಮಾಡಿ ನೋಡ್ರಿ, ನಿಮ್ಗೆ ಎಷ್ಟು ನೀಟ್ ಅನಿಸ್ತತಿ. ಅಂದ್ರೆ ನಿಮ್ಗೆ ಒಂದೇ ಸಲಕ್ಕನ ನೀಟ್ ಅನಿಸ್ಲಿಕ್ಕಂದ್ರೂ ಪದೇ ಪದೇ ಇದನ್ನ ಕಟ್ಟಿ ನೀವು ಪ್ರಾಕ್ಟೀಸ್ ಮಾಡ್ಕೋಬೋದು ನೀವು. ಈ ಥರ ನೀಟಂಗೆ ಕಟ್ಕೋತ ಬರ್ರಿ. ಈಗ ಎಲ್ಲ ಫೈನಲ್ ಆತು ನೋಡ್ರಿ, ಯಾವ ಥರ ಬಂದೈತಿ piping ಅನ್ನೋದು ನಿಮಗೆ ತೋರ್ಸಾಕತ್ತೀನಿ. ಎಷ್ಟು ನೀಟಾಗಿ ಬಂದೈತಿ, ಎಷ್ಟು ಸಣ್ಣಂಗೆ ಕಾಣಿಸ್ತೈತಿ ನೋಡ್ರಿ ನಿಮಗೆ. ದಪ್ಪಗೆ piping ಇಷ್ಟ ಇಲ್ಲ ಅನ್ನೋರು ಈ ಥರ ಸಣ್ಣಂಗೂ ನೀವು piping ಮಾಡಿಸ್ಕೋಬೋದು, ಭಾಳ ಚಂದ ಬರ್ತೈತಿ. ನೀವೂ ಮಾಡ್ಕೋಬೋದು ಸ್ಟಿಚ್ ಮಾಡೋರಿದ್ರ. ಇಲ್ಲ ಅಂದ್ರೆ ನೀವು ಹೇಳಿನೂ ನೋಡಿದ್ರಂದ್ರೆ ನಿಮ್ಗೆ ಸ್ಟಿಚಿಂಗ್ ಮಾಡಕ್ಕೆ ಬರಲಿಲ್ಲ ಅಂದ್ರೂ ಈ ಥರ ಸಣ್ಣಂಗೂ piping ಹೇಳಿ ಮಾಡಿಸ್ಕೋಬೋದು ನೀವು. ಭಾಳ ನೀಟಂಗೆ ಚಂದ ಅನಿಸ್ತೈತಿ ಇದು, ಭಾಳ ರಿಚ್ನು ಅನಿಸ್ತೈತಿ, ಭಾಳ ಆಡ್ ಅನ್ಸಂಗಿಲ್ಲ, ಅಷ್ಟು ಚಂದ ಬಂದೈತಿ ಪೈಪಿಂಗ. ನೋಡಿದ್ರಲ್ಲ ಯಾವ ಥರ piping ಮಾಡೀನಿ ಅಂತ ಹೇಳಿ. ನೀವು ಕಲ್ಕೊಂಡಿರಿ ಅನ್ಕೊಂಡಿನಿ. ಪ್ರಾಕ್ಟೀಸ್ ಮಾಡ್ರಿ, ಬಂದ ಬರ್ತೈತಿ ನಿಮ್ಗೂ ಇದು. ಒಳಗೂ ಒಂಚೂರು ನಿಮಗೆ ಮಾರ್ಜಿನ್ ಅದು ಏನೂ ಇರಂಗಿಲ್ಲ, ಅದನ್ನು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಒಳಗೆ ಬಂದೈತೆ ಅಂತೇಳಿ. ನೋಡ್ರಿ ಇಲ್ಲಿ ಎಷ್ಟು ನೀಟಾಗಿ ಬಂದೈತಿ ಒಳಗೂ, ಒಂಚೂರು ಮಾರ್ಜಿನ್ ಎಲ್ಲಿ ಕಾಣಿಸಂಗಿಲ್ಲ ನಿಮ್ಗೆ. ಒಂಚೂರು ಏನಾರ ಕಟ್ ಮಾಡೋದು ನಾವು ಜಾಸ್ತಿ ಬಟ್ಟೆ ಬಿಟ್ಟು ಕಟ್ ಮಾಡಿದ್ವಿ ಅಂದ್ರೆ ಒಂಚೂರು ಕಾಣಿಸ್ತೈತೆ ಅಷ್ಟೇ ಅದು. ಅದನ್ನು ನೀಟಾಗಿ ಕಟ್ ಮಾಡ್ಕೊಂಡ್ರೆ ಅದೂ ಕಾಣಂಗಿಲ್ಲ ನಿಮ್ಗೆ. ನೋಡ್ರಿ ಎಷ್ಟು ನೀಟಾಗಿ ಬಂದೈತಿ. ನೀವೇನು ಹೆಮ್ಮಿಂಗ್ ಹಾಕೋದು ಬೇಕಾಗಿಲ್ಲ, ಇದಕ್ಕೆ ಮತ್ತೊಂದು ಸ್ಟಿಚ್ ಹಾಕೋದು ಬೇಕಾಗಿಲ್ಲ, ಭಾಳ ನೀಟಾಗಿ ಬಂದೈತಿ. ಇದಕ್ಕೆಲ್ಲ ನಾನು ಸ್ಲೀವ್ಸ್ ಅದು ಅಟ್ಯಾ ಅಟ್ಯಾಚ್ ಮಾಡೀನಿ. ಇನ್ನು ಇದಕ್ಕೆ ನಾ ಫಿಟ್ಟಿಂಗ್ ಮಾಡಿ ರೆಡಿ ಮಾಡ್ಕೋತೀನಿ ನಾನು. ಇದೆಲ್ಲ ಬ್ಲೌಸ್ ರೆಡಿ ಆಗೈತಿ. ನಿಮಗೂ ಇದು piping ಮಾಡೋ ಮೆಥಡ್ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ಏನು ಮಾಡ್ಬೇಕಂತ ಗೊತ್ತೈತಿಲ್ಲ ನಿಮ್ಗೆ. ಹೊಸ್ದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ದಯವಿಟ್ಟು, ಬೆಲ್ ಐಕನ್ ಕ್ಲಿಕ್ ಮಾಡ್ಕೊರಿ. ನಾ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ನು ನಿಮ್ಗೆ ಬರ್ತಾವು. ಇದ್ರಾಗ ಏನ್ರ ನಿಮ್ಗೆ ಡೌಟ್ ಇದ್ರ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಇಷ್ಟ ಆಗೈತಂದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಆದಷ್ಟು ಯಾರ್ಯಾರು ನೋಡ್ತಿರಲ್ಲ ಅವ್ರು ಲೈಕ್ ಕೊಡಂಗಿಲ್ಲ ಅನ್ಕೊಂಡಿನಿ. ಯಾರು ನೋಡ್ತಿರಲ್ಲ ಅವ್ರು ದಯವಿಟ್ಟು ಲೈಕ್ ಕೊಡ್ರಿ. ಯಾಕಂದ್ರೆ ಈ ಲೈಕ್ ಕೊಡೋದ್ರಿಂದ ನನಗೂ ಒಂದು ವಿಡಿಯೋ ಮಾಡುವಂಥ ಇದಿರ್ತೈತಿ, ಮನಸ್ಸು ಬರ್ತೈತಿ ಜಾಸ್ತಿ ಲೈಕ್ ಆಗೋದ್ರಿಂದ. ಇದು ನೋಡ್ರಿ ಕಪ್ಸ್ ಅದು ಎಲ್ಲಾನು ಎಷ್ಟು ನೀಟಾಗಿ ಬಂದಾವ ಅಂತ ಹೇಳಿ. ಇದೇ ಥರ ಬ್ಲೌಸ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಕಟ್ಟಿಂಗದ್ದು ಇದನ್ನು ನನ್ನ ಫ ಚಾನಲ ಫಾಲೋ ಮಾಡೋದು ಮಾತ್ರ ಮರಿಬೇಡ್ರಿ. ಇವತ್ತಿನ ವಿಡಿಯೋ ಇಷ್ಟ, ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.